ನಮಸ್ಕಾರ ಗೆಳೆಯರೇ, ಆಯುಷ್ಯು ತೀರದೆ ಸಾವು ಬರೋದಿಲ್ಲ ಎನ್ನೋದಕ್ಕೆ ನಮ್ಮ ಪುರಾಣ ಕಾಲದಲ್ಲಿ, ಕಲಿಯುಗದಲ್ಲೂ ಸಹಿತ ಸಾಕಷ್ಟು ನಿದರ್ಶನ ಇದೆ. ಏನು ಇನ್ನೇನು ಸತ್ತೇ ಹೋದ ಅಂತ ಹೇಳಬೇಕಿದ್ದರೆ ಬದುಕಿ ಬಂದವರಿದ್ದಾರೆ, ಆ ಚಟ್ಟದಲ್ಲಿ ಮುಳುಗಿದವರು ಎದ್ದು ಬಂದವರಿದ್ದಾರೆ. ಅಂಥ ಒಂದು ಕತೆಗೆ ಇದೊಂದು ನಿದರ್ಶನ. ಅಳಿಲು ಹಾವಿನ ಬಾಯಿಗೆ ಸಿಕ್ಕಿ ಇನ್ನೇನು ಜೀವನವೇ ಮುಗಿದು ಹೋಯಿತು ಎನ್ನುವ ಸಂದರ್ಭದಲ್ಲಿ ರಕ್ಷಕರ ಕೈ ಸಿಕ್ತು. ಹಾವಿನಿಂದ ಸೇವ್ ಮಾಡಿ ರಕ್ಷಕರ ಕೈ ಸೇರಿದ ಅಳಿಲು ನೋಡಿ ಎಷ್ಟು ಚೆಂದಾಗಿ ಕೈ ಏರಿ ಕೂತ್ಕೊಂಡಿದೆ. ಇದೊಂದು thanks ಹೇಳ್ತಾ ಇದೆ, ಸಾವಿನಿಂದ ನನ್ನನ್ನು ಉಳಿಸಿದ ಕೈ ಎನ್ನುವ ಒಂದು ಕೃತಜ್ಞತೆ ಅದಿದ್ದು. ತನ್ನ ಮಗುವಿನ ಹುಡುಕಾಟ ನಡೆಸಿದ ತಾಯಿ ಅಳಿಲು ನೋಡಿ ತನ್ನ ಮಗುವನ್ನು ಕರ್ಕೊಂಡು ಹೋಗ್ತಕ್ಕಂಥ ಪರಿ. ಹೀಗೆ ಮಗುವನ್ನು ಕರ್ಕೊಂಡು ಹೊರಟ ತಾಯಿ ಅಳಿಲು ಅದನ್ನು ರಕ್ಷಣೆ ಮಾಡುವ ಪರಿ ನೋಡಿ. ಮೊದಲ ಬಾರಿ ಪ್ರಯತ್ನ ಮಾಡ್ತು, ಮೇಲಿಂದ ಕೆಳಗೆ ಬಿತ್ತು. ಬೆಳಗ್ಗೆ ಬಿದ್ದ ಅಳಿಲ ಮರಿ ಈ ಈ ತೆಂಗಿನ ಹೆಡೆಯ ಚಡಿಯಲ್ಲಿ ಸಿಕ್ಕಾಕ್ಕೊಳ್ತು. ಅದನ್ನು ನೋಡಿ ಎತ್ತಿ ಹೇಗೆ ತಬ್ಬಿ ಹಿಡ್ಕೊಂಡಿದೆ ಅಂತ ನೋಡಿ. ತಾಯಿಯನ್ನು ಹಿಂಬಾಲಿಸ್ತಾ ಇದೆ ನೋಡಿ, ಅದನ್ನು ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಇದು ಕಾಣ್ರಿ ಮಾತೃ ಹೃದಯ. ಮಾತೃ ಹೃದಯ ಅಂದರೆ ಇದು. ತಾಯಿಯನ್ನು ನೋಡಿದ ಮಗುವಿನ ಖುಷಿ ನೋಡಿ, ತಾಯಿಯನ್ನು ಫಾಲೋ ಮಾಡ್ತಾ ಇದೆ. ಆದರೆ ಅದ್ರ ಮೈ ಒದ್ದೆ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ಅದಕ್ಕೆ ಓಡಾಡಲಿಕ್ಕೆ ಆಗ್ತಾ ಇಲ್ಲ ನೋಡಿ. ತಾಯಿ ತೆಂಗಿನ ಮರ ಹತ್ತಿ ಮತ್ತೆ ಹಿಂದಕ್ಕೆ ಬಂದು ಮಗುವನ್ನು ಕರೀತಾ ಇದೆ. ಮಗು ಸಹಿತ ತೆಂಗಿನ ಮರ ಹತ್ತಾ ಇದೆ. ಅದಕ್ಕೆ ಈಸಿಯಾಗಿ ಹತ್ತಕ್ಕಾಗ್ತಾ.